ಈ ಮಾದ ಮಹದೇವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದ್ದಂತಹ ಒಂದು ಇಂಟರ್ನ್ಯಾಷನಲ್ ಸ್ಪಾ ಅಂತ ಏನು ಹೇಳ್ಕೊಂಡು ಒಂದು ಹೈಟೆಕ್ ಸ್ಪಾವನ್ನು ನಡೆಸ್ತಾ ಇದ್ದರು. ಅಲ್ಲಿ ವೇಶ್ಯಾವಾಟಿಕೆ ನಡೀತಾ ಇದ್ದದ್ದು ಕಂಡು ಬಂದಿದ್ದರ ಆಧಾರದ ಮೇರೆಗೆ ಸಿ ಸಿ ಬಿ ತಂಡದವರು ಅಲ್ಲಿ ದಾಳಿ ಮಾಡಿ ಒಟ್ಟು ನಲವತ್ತು ಜನ ಮಹಿಳೆಯರನ್ನು ರಕ್ಷಿಸಿದ್ದಾರೆ. ಅದರಲ್ಲಿ ಐದು ವಿದೇಶಿ ಮಹಿಳೆಯರು ಕೂಡ ಇದ್ದಾರೆ. ನಾಲ್ಕು ಜನ ಥೈಲ್ಯಾಂಡ್ನವರು ಮತ್ತು ಒಬ್ಬ ನೇಪಾಳ ದೇಶದ ಮಹಿಳೆ, ಜೊತೆಗೆ ಮೂವತ್ತ್ಮೂರು ಜನ ಭಾರತೀಯ ಮಹಿಳೆಯರು ಕೂಡ ಅಲ್ಲಿ ಇರ್ತಕ್ಕಂಥದ್ದು. ಸುಮಾರು ಮೂವತ್ತ್ಮೂರು ಜನ ದೇಶದ ಬೇರೆ ಭಾಗಗಳಿಂದ, ಪ್ರಮುಖವಾಗಿ ಉತ್ತರದ ಭಾಗದಿಂದ, ಜೊತೆಗೆ ಕರ್ನಾಟಕದ ಇಬ್ಬರು ಕೂಡ ಅದರಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಅಲ್ಲಿ ಸುಮಾರು ನಲವತ್ತೇಳು ಜನ ಗ್ರಾಹಕರು, ಹಾಗೆಯೇ ಸುಮಾರು ಇಪ್ಪತ್ತ್ಮೂರು ಜನ ಕೆಲಸಗಾರರು ಕೂಡ ಅಲ್ಲಿ ಕಂಡುಬಂದಿರ್ತಾರೆ. ಆರೋಪಿ ಅದರ ಓನರ್ ಏನಿದ್ದ ಆತನನ್ನು ಬಂಧನ ಮಾಡಲಾಗಿದೆ ಮತ್ತು ಆತನಿಂದ ಸುಮಾರು ಐದು ಲಕ್ಷ ಹದಿನೆಂಟು ಸಾವಿರ ರೂಪಾಯಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಜೊತೆಗೆ ಅರವತ್ತ್ನಾಲ್ಕು ವಿವಿಧ ಕಂಪನಿಯ ಮೊಬೈಲ್ ಫೋನ್ಗಳನ್ನು ಈ ಎಲ್ಲ ಆರೋಪಿಗಳೇನಿದ್ರು ಅವರುಗಳಿಂದ, ಆರೋಪಿಗಳು ಮತ್ತು ಕೆಲವರನ್ನು ವಿಟ್ನೆಸ್ ಆಗಿ ಮಾಡ್ತೇವೆ ನಾವು, ಸೊ ಅವರಿಂದ ವಶಪಡಿಸಿಕೊಳ್ಳಲಾಗಿದೆ. ಮತ್ತು ಮೂರು ಈ ಸ್ಕ್ರೈಪಿಂಗ್ ಮೆಷಿನ್ಗಳು ಹಾಗೆ ಒಂದು ಬೆನ್ಸ್ ಕಾರನ್ನು ಕೂಡ ಈ ಆರೋಪಿಯಿಂದ ವಶಪಡಿಸಿಕೊಳ್ಳಲಾಗಿದೆ. ಮತ್ತು ಈಗಾಗಲೇ ಮಹದೇವಪುರ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಜೊತೆಗೆ ಈ ಪ್ರಕರಣದ ಗಂಭೀರತೆಯನ್ನು ಅರಿತು ಪ್ರಕರಣದ ತನಿಖೆಯನ್ನು ಎ ಸಿ ಪಿ ಮಾರ್ತಹಳ್ಳಿ ಅವರಿಗೆ ವಹಿಸಲಾಗಿದೆ.